team India T20 ವಿಶ್ವಕಪ್ನ ಅಸಲಿ ಆಟ ಈಗ ಶುರು. ರೋಹಿತ್ ಶರ್ಮಗೆ ಹೊಸ ಟೆನ್ಷನ್. 2024ರ ಟಿ20 ವಿಶ್ವಕಪ್ನಲ್ಲಿ team India super 8ರ ಸ್ಥಾನಕ್ಕೆ ತಲುಪಿರುವುದು ಗೊತ್ತೇ ಇದೆ. ಎ ಗುಂಪಿನಲ್ಲಿ ಐರ್ಲೆಂಡ್, ಪಾಕಿಸ್ತಾನ ಮತ್ತು ಯುಎಸ್ಎ ತಂಡಗಳನ್ನು ಸೋಲಿಸಿ ಭಾರತ ಸೂಪರ್ 8 ತಲುಪಿದೆ. ಭಾರತದೊಂದಿಗೆ ಅಮೆರಿಕ ಕೂಡ ಎ ಗುಂಪಿನಿಂದ ಸೂಪರ್ 8 ತಲುಪಿದೆ. ಅದರೊಂದಿಗೆ ಪಾಕಿಸ್ತಾನದಂತಹ ಮಾಜಿ ಚಾಂಪಿಯನ್ ಮನೆಗೆ ತೆರಳಿತು. ಸೂಪರ್ 8 ತಲುಪಿದ ಬಳಿಕ ಭಾರತ ಇನ್ಮುಂದೆ ನಿಜವಾದ ಪರೀಕ್ಷೆ ಎದುರಿಸಲಿದೆ. ಗ್ರೂಪ್ ಹಂತದಲ್ಲಿ ಭಾರತ ಹೆಚ್ಚಾಗಿ ನ್ಯೂಯಾರ್ಕ್ನಲ್ಲಿ ಆಡಿತ್ತು. ನ್ಯೂಯಾರ್ಕ್ ಪಿಚ್ ವೇಗಿಗಳಿಗೆ ಹೊಂದಿಕೆಯಾಗುತ್ತಿತ್ತು ಎಂದು ಬೌಲರ್ಗಳು ಉರಿಯುತ್ತಿದ್ದರು. ಆದರೆ ಇನ್ನು ಮುಂದೆ ಸಂಪೂರ್ಣ ಟೂರ್ನಿ ಕೆರಿಬಿಯನ್ ದ್ವೀಪಗಳಲ್ಲಿ ನಡೆಯಲಿದೆ. ಕೆರಿಬಿಯನ್ ದ್ವೀಪಗಳಲ್ಲಿನ ಪಿಚ್ಗಳು ತುಂಬಾ ನಿಧಾನವಾಗಿರುತ್ತದೆ. ವಿಶೇಷವಾಗಿ ಸ್ಪಿನ್ನರ್ಗಳು ಪ್ರಮುಖ ಪಾತ್ರ ವಹಿಸುತ್ತಾರೆ. ಈ ಬಾರಿಯೂ ವಿಶ್ವಕಪ್ನಲ್ಲಿ ವೆಸ್ಟ್ ಇಂಡೀಸ್ ಮೈದಾನದಲ್ಲಿ ನಡೆದ ಪಂದ್ಯಗಳು ಸ್ಪಿನ್ನರ್ ಪ್ರಮುಖ ಪಾತ್ರ ವಹಿಸುತ್ತಾರೆ. ಸೂಪರ್ 8ರಲ್ಲಿ team india ಎದುರಾಳಿಗಳು ಆಸ್ಟ್ರೇಲಿಯಾ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ್ ತಂಡಗಳು ಕಣಕ್ಕಿಳಿಯುತ್ತವೆ. ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶ್ ತಂಡಗಳು ಗುಣಮಟ್ಟದ ಸ್ಪಿನ್ನರ್ ಹೊಂದಿವೆ. ಆಸ್ಟ್ರೇಲಿಯಾದ ಬಗ್ಗೆ ವಿಶೇಷವಾಗಿ ಹೇಳಲು ಏನೂ ಇಲ್ಲ. ಚಾಂಪಿಯನ್ ಆಟದಲ್ಲಿ ಆಸೀಸ್ ಆಟಗಾರರು ಮುನ್ನಡೆ ಸಾಧಿಸುತ್ತಾರೆ. ಭಾರತವನ್ನು ಹೊರತುಪಡಿಸಿ ಉಳಿದ ತಂಡಗಳು ಈಗಾಗಲೇ ವೆಸ್ಟ್ ಇಂಡೀಸ್ ಮೈದಾನದಲ್ಲಿ ಕೆಲವು ಪಂದ್ಯಗಳನ್ನು ಆಡಿವೆ. ಭಾರತಕ್ಕಿಂತ ಪಿಚ್ಗಳ ಬಗ್ಗೆ ಅವರಿಗೆ ಹೆಚ್ಚಿನ ಜ್ಞಾನವಿರುವುದು ಸಾಧ್ಯತೆ ಇದೆ. ವೆಸ್ಟ್ ಇಂಡೀಸ್ ಪಿಚ್ಗಳು ಟೀಂ ಇಂಡಿಯಾಗೆ ಸವಾಲೊಡ್ಡುವ ಸಾಧ್ಯತೆ ಇದೆ. ಕೊಹ್ಲಿ ಫಾರ್ಮ್ ಕೂಡ ಭಾರತಕ್ಕೆ ಆತಂಕ ತಂದಿದೆ. ಕೆಲ ದಿನಗಳಿಂದ ರವೀಂದ್ರ ಜಡೇಜಾ ಟಿ20 ಮಾದರಿಯಲ್ಲಿ ಅಷ್ಟಾಗಿ ಮಿಂಚಿಲ್ಲ. ಈ ಟಿ20 ವಿಶ್ವಕಪ್ನಲ್ಲಿ ಆ ಚೆಂಡು, ಆ ಬ್ಯಾಟ್ ಮಿಂಚಲಿಲ್ಲ. ಹೆಸರಿಗೆ ಆಲ್ರೌಂಡರ್ ಆಗಿದ್ದರೂ ಬಾಲ್ ಮತ್ತು ಬ್ಯಾಟ್ನಲ್ಲಿ ಯಾವುದೇ ಅದ್ಭುತ ದಾಖಲೆಗಳಿಲ್ಲ. ಅದೇ ಸಮಯದಲ್ಲಿ ಶಿವಂ ದುಬೆ ಬಗ್ಗೆ ಭಾರತ ಮತ್ತೊಮ್ಮೆ ಯೋಚಿಸಬೇಕಿದೆ. ಅಮೆರಿಕ ವಿರುದ್ಧ ಮಿಂಚಿದರೂ ಅವರನ್ನು ಸೂಪರ್ 8ರಲ್ಲಿ ಆಡಿಸುವುದು ಸಾಹಸವೇ ಸರಿ. ಅವರು ಬೌಲಿಂಗ್ ಮಾಡಬಲ್ಲ ಕಾರಣ ದುಬೆ ಪ್ಲೇಯಿಂಗ್ 11ರಲ್ಲಿ ಆಡುತ್ತಿದ್ದಾರೆ. ಆದರೆ ಸೂಪರ್ 8ರಲ್ಲಿ ರವೀಂದ್ರ ಜಡೇಜಾ ಮತ್ತು ದುಬೆ ಇರೋದು ಎಷ್ಟು ಸರಿ ಎಂದು ಪ್ರಶ್ನೆಗಳು ಮೂಡುತ್ತಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.